ಮುದ್ದಾಪುರ ಗ್ರಾಮದಲ್ಲಿ ಸರ್ಕಾರಿ ಬಸ್ಸನ್ನು ತಡೆದ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಶುಕ್ರವಾರ ಬೆಳಗ್ಗೆ 6:30ರ ವೇಳೆ ಘಟನೆ ನಡೆದಿದ್ದು, ಪ್ರತಿದಿನ ನಿಲ್ಲಿಸದೆ ಹಾಗೆ ಹೋಗುತ್ತಿದ್ದ ಬಸ್ನ ಚಾಲಕ ಮತ್ತು ನಿರ್ವಾಹಕನ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಕೊಟ್ಟೂರು, ಜಗಳೂರು, ಚಿತ್ರದುರ್ಗ ಮಾರ್ಗವಾಗಿ ಬೆಂಗಳೂರಿಗೆ ಬಸ್ ಹೊರಟಿದ್ದು, ಮುದ್ದಾಪುರ ಗ್ರಾಮ ಪ್ರವೇಶಿಸುತ್ತಿದ್ದಂತೆ ಅಡ್ಡಗಟ್ಟಿದ ಗ್ರಾಮಸ್ಥರು ಚಾಲಕ ಮತ್ತು ನಿರ್ವಾಹಕನ ಜೊತೆ ವಾಗ್ವಾದ ನಡೆಸಿದ್ದಾರೆ. ಇನ್ನು ಗ್ರಾಮದಿಂದ ಪ್ರತಿದಿನ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಕೂಲಿ ಕಾರ್ಮಿಕರು, ಗ್ರಾಮಸ್ಥರು ಚಿತ್ರದುರ್ಗಕ್ಕೆ ತೆರಳುತ್ತಿದ್ದು, ಇಲ್ಲಿ ಸಂಚರಿಸುವ ಬಸ್ಸನ್ನು ಆಗೊಮ್ಮೆ ಈಗೊಮ್ಮೆ ನಿಲ್ಲಿಸಿ ಹೆಚ್ಚು ಬಾರಿ ನಿಲ್ಲಿಸದೆ ಹಾಗೆ ಹೋಗುತ್ತಿದ್ದರು. ಇದು ಪ್ರತಿದಿನ ಸಂಚರಿಸುವವರಿಗೆ ಸಮಸ್ಯೆ ಉಂಟು ಮಾಡುತ್ತಿತ್ತು. ಇದರಿಂದ ರೊಚ್ಚಿಗೆದ್ದ ಗ್ರಾಮಸ್ಥರು ಶುಕ್ರವಾರ ಬೆಳ್ಳಂಬೆಳಗ್ಗೆ ಬಸ್ಸನ್ನು ಬರುವುದನ್ನು ಕಾದಿದ್ದು ಏಕಾಏಕಿ ಬಸ್ಸನ್ನು ಅಡ್ಡಗಟ್ಟಿ ತಡೆದು ನಿಲ್ಲಿಸಿದ್ದು, ಪ್ರತಿದಿನ ಬಸ್ಸನ್ನು ಯಾಕೆ ನಿಲ್ಲಿಸದೆ ಹಾಗೆ ಹೋಗುತ್ತಿದ್ದಾಗಿ ವಾಗ್ವಾದ ನಡೆಸಿದ್ದಾರೆ. ಇನ್ನು ಸುಮಾರು ಒಂದು ತಾಸಿಗೂ ಹೆಚ್ಚು ಹೊತ್ತು ಬಸ್ಸನ್ನು ತಡೆದ ಗ್ರಾಮಸ್ಥರು ಪ್ರತಿದಿನ ಬಸ್ ನಿಲ್ಲಿಸಿ ವಿದ್ಯಾರ್ಥಿಗಳು ಮತ್ತು ಕೂಲಿ ಕಾರ್ಮಿಕರನ್ನು ಹತ್ತಿಸುವಂತೆ ಆಗ್ರಹ ಮಾಡಿದ್ದು, ಇದೆಲ್ಲದರ ಮಧ್ಯೆ ಪ್ರಯಾಣಿಕರು ಮಾತ್ರ ಗ್ರಾಮಸ್ಥರು ಹಾಗೂ ಬಸ್ನ ಸಿಬ್ಬಂದಿಗಳನ್ನು ಮನವೊಲಿಸಲಾಗದೆ ಮುಂದೆ ಹೋಗಲಾಗದೆ ಪೇಚಿಗೆ ಸಿಲುಕಿ ಪರದಾಟ ಪಡುತ್ತಿದ್ದ ದೃಶ್ಯ ಕಂಡುಬಂದಿತು. ಇನ್ನು ಪೊಲೀಸರು ಸಹ ಸ್ಥಳಕ್ಕಾಗಮಿಸಿ ಗ್ರಾಮಸ್ಥರ ಮನವೊಲಿಸಿ ಪ್ರತಿದಿನ ಬಸ್ಸನ್ನು ನಿಲ್ಲಿಸಲು ಒಪ್ಪಿದ ನಂತರ ಗ್ರಾಮಸ್ಥರು ಪ್ರತಿಭಟನೆ ಕೈಬಿಟ್ಟು ಬಸ್ಸನ್ನು ಮುಂದೆ ಬಿಟ್ಟಿದ್ದಾರೆ.
ಅಲ್ಲಿ ಗಾಡಿ ನೋಡೋದ್ಮೇಲೆ ಆಕ್ಸಿಡೆಂಟ್ ಡ್ರೈವರ್ ಆಕ್ಸಿಡೆಂಟ್ ಕಾಲ್ ತೆಗಿಯಲ್ಲ ಸರ್. ಇಲ್ಲಿ ಬರ್ತಾರೆ ಎಷ್ಟು ಜನನೇ ಇರಲಿ, ಹಂಗೆ ಪಾಸ್ ಆಗಿ ಅಂದರೆ ಡ್ರೈವಿಂಗ್ ಅವ್ರಿಗೇನೆ ಬರೋದು. ನಾವು ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ ಡ್ರೈವಿಂಗ್ ಮಾಡಿ ನಾನು ಹತ್ಕೊಂತೀನಿ ಗಾಡಿ ಈಗ. ಅಲ್ಲ, ನಾನು ಹತ್ಕೊಂತೀನಿ ಗಾಡಿ ಈಗ. ನಾನು ಹೊಡಿತೀನಿ, ನಾನು ಹೊಡಿತೀನಿ, ನನಗೆ ಹೊಡಿಯಕ್ಕೆ ಬರೋದು. ಗಾಡಿ ಬರೋ ಜನನೂ ಹೊರಗಾಗ್ತಾರೆ. ಬಿಟ್ಟರೆ ಚಿತ್ರದುರ್ಗ ಸಾಕು ಮೊದಲು ಇದ್ದಿದ್ದು. ಈಗ ಜಗಳೂರು ಬಿಟ್ಟರೆ ಬಿತ್ತೋಳ್ಳಿ, ಮಾಕುಂಟೆ, ಬಿದರಿಕೆರೆ, ಮಾಮೂಲಿ ಬಿದರಿಕೆರೆ ಸ್ಟಾಪಿದೆ. ಆಮೇಲೆ ಬಸ್ಸೇಳಿ, ಹುಲ್ಲಿಯಾಳು, ಎಳಗೋಡು. ಅವರೆಲ್ಲ.